ಇನ್ನ ಯಾರ ಮನೆ ಉಳ್ದು ಮರ ಈ ಕಡೆ ಒಂದು ಸಂಗನ ಮನೆ ಒಂದು ಮ್ಯಾಗ ಆ ಕಡೆ ಒಂದು ಹೇಳಿದ್ರೆ ಮುಗ್ದು ಹೋಗ್ತದ. ಸಂಘ ಏನು ಹಿಂಗೆ ಕೂತಿಲ್ಲ, ಆರಾಮ ಬಾ?
ಹಾ ಆರಾಮದಿ ನೋಡಪ್ಪ, ನೀ ಆರಾಮದಿಯಾ?
ಹಾಂ ಆರಾಮದಿನವ.
ಹ್ಮ್ ಹಾ ಹೊಡೆದಲ್ಲ ಚಾನ್ಸ್.
ಇವತ್ತು ಕುಬುಸ್ ಯಾವ? ಏನು ಚಾನ್ಸ್ ಸುಮ್ಮ ಹಂಗೆ ಸಾ ನಡ್ದದ. ಬರ್ರಿ, ತಪ್ಪಸ್ಬೇಡ ಆ ಕಡೆ ಹುಡುಗ.
ಆಯ್ತು ಆಯ್ತು ಬಾ.
ಯಾಕೆ ಹೊಸಂಗ ಹಿಂಗೆ ಕೂತಿಲ್ಲ?
ಇಲ್ಲ, ಇದು ಜಡ್ ಆರಾಮಿದ್ದಿದ್ದಿಲ್ಲ.
ಆರಾಮಿರಿ.
ಏ ಮತ್ತೆ ಆರಾಮ ಎಲ್ಲ ಮುಖ ಬರೋಬರ ಐತಲ್ಲ. ಸಂಘ ನೀ ತಪ್ಪಿಸ್ಬೇಡಪ್ಪು, ನೀ ಬರ್ಲಿಕ್ಕಂದ್ರೆ ಮೊದಲು ನಡೆಯಂಗಿಲ್ಲ ಹೇಳ್ತೀನಿ. ಮೊದಲು ಓಡಾಡೋ ನೀವು ಒಬ್ಬನೇ ಕಡೆ ಗಂಡ ಮುತ್ತದೆ ನಿಮ್ಮ ಹೆಣ್ಮಕ್ಳನ್ನ ಕರ್ಕೊಂಬ ಹಂಗೆ. ನಿಮ್ದು ದಿನ ಮದುವೆನೇ ಆಗಿಲ್ಲಲ್ಲ. ಹಾಂ ತಪ್ಪಿಸ್ಬೇಡ, ಜಲ್ದಿ ಬಂದ್ಬಿಡ್ರಿ. ಯಾವ ನೀನು ಬಾರ ಬೇ, ಹೋಳಿಗೆ ಮಾಡಿಸಿನ ಊಟಕ್ಕೆ. ಏನು ಹೇಳ್ತೀನಿ ಸಂಘ ತಪ್ಪಿಸ್ಬೇಡಪ್ಪ, ಮೊದಲು ಓಡಾಡೋ ನೀವು ಒಬ್ಬನೇ.
ದೋಸ್ತ್ರೆಲ್ಲ ಕುಬ್ಸ ಮಾಡ್ಕೊಳಕತ್ತಾರ.
ಆಕತ್ ನಿಂದು ಆಕತ್, ಯಾಕೆ ಚಿಂತೆ ಮಾಡ್ತೀನಿ?
ಇನ್ನೂ ಬಂದು ಮದುವೆ ಗೊತ್ತಿಲ್ಲ ನಮಗ್.
ಇಲ್ಲ ಇಲ್ಲ ಇರ್ಲಿ.
ಕುಬ್ಸ ಮಾಡ್ಕೊಳಕತ್ತಾರ ದೋಸ್ತ್ರೆಲ್ಲ.
ಅವ್ ನಮ್ ತಮ್ಮ ಅಪ್ಪ ಅಲ್ಲಿ ನೋಡವ, ಹೆಣ್ಣು ಕೊಡಾಕ ಏನ್ ಮಾಡ್ಬೇಕು
ಇದಕ್ಕಿಂತ ಕಡ್ಡಿವ ನಾನು ನೋಡ್ಕೊಂಡ್ ಬರ್ತೀನಿ. ಸಾಲೆ ಎಕ್ಸಾಮ್, ಸಾಲೆ ಫಸ್ಟ್ ಬೆಂಚರ್, ನಾ ಫಸ್ಟ್ ಬೆಂಚ್, ಲಾಸ್ಟ್ ಬೆಂಚ್ ಎಲ್ಲ ಹೆಂಗ ಹಣೆ ಬಾರಿ ಹಿಂಗೆ ಬರ್ದ ದೇವ್ರ ನನಗೆ.
ಅವ? ಅವ್ರವ್ರ ಹಣೆ ಬರ್ರಪ್ಪ ನೋಡು, ಚಿಂತೆ ಮಾಡ್ಬೇಡ. ಇಲ್ಲೋಡಿಲ್ಲೇ ಒಂದ್ ಗಂಡಿಗೆ ಒಂದ್ ಹೆಣ್ಣು ಆ ದೇವ್ರು ಇಟ್ಟ ಇಟ್ಟಿರ್ತಾನಪ್ಪ,
ಎಲ್ಲಿಟ್ಟಾನ ಎಲ್ಲಿಟ್ಟಾನ ಬೇ, ಎಲ್ಲಿಟ್ಟಾನ?
ಇಟ್ಟ ಇಟ್ಟಿರ್ತಾನ.
ಇದ್ದಿದ್ದು ಸಿಗೋಲಾಗ ನಮ್ಗೆ ಇಟ್ಟ.
ಸಿಗ್ತಾವ ಸಿಗ್ತಾವೆ ಅಪ್ಪ, ಚಿಂತೆ ಮಾಡ್ಬೇಡಿ, ನೀ ಚಿಂತೆ ಮಾಡ್ಬೇಡ.
ನನ್ ತ್ರಾಸ ಯಾರಿಗೆ ಹೇಳ, ಒಳಗ ಮರಗ್ತಿರ್ತೀನಿ ನಾನು.
ಅವ ಕೊಡವಲ್ ನೋಡವ ನಮ್ ತಮ್ಮ.
ನಾನು ನಾ ಒಳಗ ಮರಗ್ತಿರ್ತೀನಿ, ನಿಮ್ಗೆ ಗೊತ್ತಿಲ್ಲ ಅದು.
ಏ ಸಾಕಾತ್ ನನಗೂ. ಹೌದಪ್ಪ, ನಿನಗಿಂತ ನಾ ಬಾಳ ಮರುಗ್ತೀನಪ್ಪ. ಮರಿಗ್ ಮರಿಗ್ ಮನ್ ವಾಂತಿ ಮಾಡ್ಕೊಂಡು ಆರಾಮಿಲ್ದಂಗ ಬಿದ್ದು ಬಿಟ್ಟೆ. ಯಾರು ನೋಡ್ಬೇಕು? ಸಮಾಧಾನ ಮಾಡ್ಕೊಯಪ್ಪ, ಸಮಾಧಾನ ಮಾಡ್ಕೊ. ನೀ ಏನಾರ ಮಾಡ್ಕೊಂಡು ಎದಿಗಿದಿ ಮಾಡ್ಕೊಂಡೆ ಅಂದ್ರೆ ಹೆಂಗೆಪ್ಪ? ಚಿಂತೆ ಮಾಡ್ಬೇಡ, ಬಾಳೆ ಹಚ್ಚಾರ ನಿನಗೆ ಹೆಣ್ಣು ಕೊಡಕ. ಬಾಳೆ ಹಚ್ಚಾರ.
ಎಲ್ಲ ಹಚ್ಚಾರ ಬೇ, ಒಂದಕ್ಕೆ ಗತಿ ಇಲ್ಲ. ಪಾಳೆ ಹಚ್ಚಾರ, ಪಾಳೆ ಹಚ್ಚಾರ.
ಇಲ್ಲ ಇಲ್ಲ, ಬಾಳೆ ಹಚ್ಚಾರ. ನಿನ್ನ ಕಣ್ಣಿಗೆ ಕಾಣವಲ್ತು, ನನ್ನ ಕಣ್ಣಿಗೆಲ್ಲಾ ಕಾಣ್ತೈತಿ, ಒಳಗಿನ ಕಣ್ಣಿಗೆಲ್ಲಾ ಕಾಣ್
ಹತ್ತು ವರ್ಷ ಆಯ್ತು ಹೇಳಕತ್ತಿ ಬೇ, ಪಾಳೆ ಹಚ್ಚಾರ, ಪಾಳೆ ಹಚ್ಚಾರ.
ಸಿಗ್ತೈತಿ ಸಿಗ್ತೈತಿ.
ಕನಸಿನಾಗೂ ಪಾಳೆ ಕಾಣೋಲ್ತ ನನಗ, ಒಂದ್ ಗತಿ ಇಲ್ಲ. ನೀ ಪಾಳೆ ಹಚ್ಚ.
ಇಲ್ಲ ಇಲ್ಲ ಆಕತಿ, ಮನ್ಯಾಗ ಇರ್ತೈತಿ ಹೆಣ್ಣು, ನಮಗ್ ಸಿಗೋದಿಲ್ಲ ಅಟ ನೋಡೋದ್ ಇಲ್ಲ ಇಲ್ಲ, ನಿಮ್ಮ ಮಾವನ ಮಗಳು
ಎಲ್ಲ ಮನ್ಯಾಗ ಎಲ್ಲೈತ್ ನೋಡು ತಡಿ. ಇದ್ದಿದ್ದು ಕೊಡಕ್ ವಲ್ಲ ಅನ್ನಕತ್ತಾನ ಮಾವ, ಕೊಡ್ಲಿ ಗಿಡ್ಲಿ ಅನ್ನಕತ್ತಾನ.
ಕೊಡ್ತಾರ ಕೊಡ್ತಾರ ಸುಮ್ಮರು. ಯಪ್ಪ, ಏನಾರ ಹೊಟ್ಟೆ ತಿನ್ನಡಿ, ರೊಟ್ಟಿ ಮಾಡ್ಕೊಡ್ತೀನಿ ನಡಿ.
ಬೇಡ, ಫಂಕ್ಷನ್ ಕುಬಸ್ ಹೇಳಲ್ಲ, ಆ ಕಡೆ ಹೋಗ್ಕಿನ್ ತಗೋಣ.
ಅಲ್ಲೋಕೆ ನೋಡಿಲ್ಲೇ, ಅಲ್ಲೇ ಹುಡುಗರು ಕಾಡ್ತಿರ್ತಾವು. ಮದುವೆ ಆಗಿಲ್ಲ ಮೂವತ್ತಾದ್ರು ಮದುವೆ ಆಗಿಲ್ಲ, ನಲವತ್ತಾದ್ರು ಮದುವೆ ಆಗಿಲ್ಲ, ಕಟ್ಟಿ ಮ್ಯಾಗ ಕೂತ್ ಒದರ್ತಿರ್ತಾರ. ಅದನ್ನ ನೋಡ್ಕೊಂಡ್ ಮನಸ್ಸಿಗೆ ಏನು ತಾಪ ಮಾಡ್ಕೋಬೇಡ.
ಇಲ್ಲ
ಇಲ್ಲ ನಾನು ಹೋಗಿ ಬಂದ್ಬಿಡ್ಲೇನ?
ಇಲ್ಲ ಬೇಡ ಬೇಡ, ನಾವು ಬರ್ತೀನಿ ಅಣ್ಣ.
ನೀನು ಹೋಗಿ ಹೋಗ, ಹುಷಾರ್ ನೋಡ್.
ನಡಿ, ನಿಂಗೂ ತರ್ತೀನಿ ಪಾರ್ಸಲ್.
ಹ್ಞೂ ತಗೊಂಬ ಯಪ್ಪ.
ನಾನು ಎರಡು ಹೋಳಿ ಎರಡು ಹೋಳಿಗೆ ಕಟ್ತೀನಿ, ಒಲಿಗಿಲಿ ಹಚ್ಬೇಡ ನೀನು.
ಹ್ಞೂ ಹ್ಞೂ ಒಲೆ ಹಚ್ಚಂಗಿಲ್ಲ, ಇಸ್ಕೊಂಬ.
ಎರಡು ಹೋಳಿಗೆ ತರ್.
ಏ ತಡಿಯಲ್ಲ, ಬೋಗಣಿ ಕೊಡ್ತೀನಿ, ಬೋಗಣಿ ಹಾಕೊಂಡ್ ಬರ್ರಂತೆ ಎಲ್ಲ.
ನಾನು ಬೇಡ್ಕೊಳಕ್ ಹೊಂಟಿವಿ ಅಲ್ಲಿ. ನೀ ಸುಮ್ಮ ಎರಡು ಹೋಳಿಗೆ ತರ್ತೀನಿ ನಾನು, ಬೇಡ್ಕೊಂಬ ಅನ್ಯಾಕ ನಾನು.
ಹೋಗಿ ಸಾಲ್ಬೇಕಲ್ಲ.
ಸಾಲ್ತ ಬಿಡು. ಹಾಂ
ಬದ್ನಿಕಾಯಿ ಪಲ್ಯ ತಗೊಂಡ್ ಮರಿಬೇಡ.
ಹಾಂ ತರ್ತೀನಿ.
ನನಗೆ ಇವಾಗ ಅಡಿಗೆ ಮಾಡಕ್ ಆಗಲ್ರಿ, ಕಣ್ಣು ಭಾರಿ ಉರಿತಾವ್ರಿ. ಒಂದ್ ಸಿಲಿಂಡರ್ ತಗೊಂಬರ್ರಿ,
ಸಿಲಿಂಡ್ರ ಇವತ್ತೇ ತೊಗೊಂಬರ್ತೀನಿ, ಗ್ಯಾಸ್ ತೊಗೊಂಬರ್ತೀನಿ, ತಲೆ ಕೆಡ್ಸೋಬೇಡ ನೀನು. ನಿನ್ನ ತ್ರಾಸ ಆಗ್ಬಾರ್ದು. ಬಾ ಈ ಕಡೆ ಬಾ, ಇವಾಗ ಸಂಜೆಗೆ ತರ್ತೀನಿ ಬಾ.
ನನಗೆ ಅಡಿಗೆ ಮಾಡಕ್ಕಾಗಲ್ಲ.
ಬಾ, ನಾ ಒಲಿ ಪುಟ ಮಾಡ್ತೀನಿ ಬಾ ಈ ಕಡೆ. ತ್ರಾಸ ಮಾಡ್ಕೋಬೇಡ ನೀನು. ಇವಾಗ ಸಂಜೆಗೆ ತೊಗೊಂಬರು, ನಮ್ಮ ಹೋಗಿ ಹೇಳ್ತೀನಿ. ಯವ್ವಾ ಯವ್ವಾ, ಏ ಹೊರಗೆ ಹೋಗ್ಯಾಳ, ಬರ್ತಾಳ ತಡಿ.
ನಿಮ್ಮವ್ವ ಇಲ್ಲ ಹೊರಗೆ ಹೋಗ್ಯಾರ.
ಹಚ್ಚಿದೆ ನೋಡು. ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ.
ಮಹಾರಾಣಿಯಾಗೆ ಎಲ್ಲಾ ಕೆಲಸ ಮಾಡಿ ಮುಗಿಸುವೆ. ಟರಡನ್ ಡರಡನ್ ಡರಡನ್.
ಬರೀ ಹಾಡಿದ್ದ ಆಯ್ತು. ಬೆಳಗ್ಗೆಯಿಂದ ಕಸ ಮುಸುರಿ ಬಟ್ಟೆ ಎಲ್ಲ ನಾನ ಮಾಡೀನಿ, ನಿಮ್ಮವ್ವ ಏನು ಮಾಡಿಲ್ಲ.
ನೀ ಯಾಕೆ ಮಾಡ್ತಿ? ನಮ್ಮವ್ಗ ಹಚ್ಚು, ನೀ ಆರಾಮ್ ಕುಂದ್ರು.
ನಿಮ್ಮವ್ವ ಬೈತಾ.
ಮಿಕ್ಕಿದ್ ನಾ ಇರ್ತೀನಿ.
ಏನು ಮಾಡತ್ ಜೀವ ಇವತ್ತು ಕುಬಸ ತಪ್ಪಿಸ್ಬೇಡ, ಜಲ್ದಿ ಬಾ ಅಲ್ಲೇ ಮನೆ ಕಡೆನೆ. ಅವ ಕುಬಸ ಬಾ ಇವತ್ತು, ತಪ್ಪಿಸ್ಬೇಡ ಮನೆ ಕಡೆ, ಜಲ್ದಿ ಬಾ ಆ ಕಡೆ. ಹಾ ಅಲ್ಲೇ ಊಟ ಇರುತ್ತೆ, ಜಲ್ದಿ ಬಾ ಆ ಕಡೆ, ಜಲ್ದಿ ಬರ್ರಿ ಜಲ್ದಿ. ಹೆಂಕ ಆರಾಮಿಲ್ಲಪ್ಪ?
ಏ ಬಾರೋ ಹನುಮ.
ಏನು ಮದುವೆ ಆಗಿಂದ ಒಟ್ಟು ಹೊರಗೆ ಬರ್ಲಾಗಿ ಆರಾಮಲ್ಲ?
ಆರಾಮಪ್ಪ, ಆರಾಮ್. ನೀ ಆರಾಮಲ್ಲ?
ಇವತ್ತು ಕುಬಸಪ್ಪ ತಪ್ಪಿಸ್ಬೇಡ್ರಿ ನಿಮ್ಮ.
ಹೋಗುಸಾ ಏನು ಜಲ್ದಿ ರೆಡಿ ಮಾಡ್ಯಾವಲ್ಲ ಹನುಮ.
ಹಾ ಮತ್ತೆ ಏ ಮದುವೆ ಮೊದ್ಲೇ ನಿಮ್ಮ ಹೆಣ್ಮಕ್ಳು ಬಂದ್ಬಿಡು ಜಲ್ದಿ.
ಏ ಹಾಂ, ಆಯ್ತು ಆಯ್ತು.
ಹೋಳಿಗೆ ಮಾಡ್ಸಿನ ಹೋಳಿಗೆ ಸಾಂಗ ತಿಪ್ಪ ಹಾಕಿನ ಹಾಕಿನ ನೀ ತಪ್ಪಿಸ್ಬೇಡಪ್ಪ ಹೆಣ್ಮಕ್ಳು ಕರ್ಕೊಂಬ.
ಹೋಳಿಗೆ ಮಾಡ್ಸ. ಅವ್ರ ಅಲ್ಲೇ ಕಟ್ಟಾಗಿರ್ಬೇಕು ನೋಡು. ಹಾಂ, ಏ ತಪ್ಸಲ್ಲ, ಸಂಜೆಗೆ ಹೋಗಿ ಮತ್ತ ರೆಡಿ ಆಗ.
ಈ ವರ್ಷ ಜಾತ್ರೆ ಐತಿ ನಮ್ಮೂರ್ದು, ಫುಲ್ ಇದು ಮಾಡ್ಬಿಡು ಅಂತ ಇಬ್ರು ಅಡ್ಡಾಡಿ.
ಹೇಳಲ್ಲ ಹೇಳು, ಏನ್ ಗುಣಗುಣ ಮಾತಾಡ್ತಲೆ ಮನ್ಯಾಗ? ಇದು ಹೊಲ ಕೆಲಸ ಬಗ್ಸಿಲ್ಲ ನಿನಗ?
ಏ ಏನ್ ಕೆಲಸ ಅದ?
ಅಲ್ವಲೆ ಹೇಳ್ತ ಬಂದ ಬಂದ ಅವನ್ ಜರ ಹೊರಗೆ ಹೋಗಿ ಕ್ಯಾಲಿನಿ. ಆ ಏನ್ ಕೆಲಸ ಐತೆ ಬಗಸೈತೆ ಮನ್ಯಾಗ ಒಂದ್ ಅಗದೈತೆ ಅಲ್ವಲೆ ಚಂತನಕ ಮುಂದೆ ಕುಂದಿರ್ತೀವಿ.
ಹೋಗಿನಲ್ಲ ಮತ್ತ ಇದು ತಂದಿದ್ದೆ. ಎಲ್ಲಿ ಕೂತೀನಿ ಈಗ? ಎರಡು ನಿಮಿಷ ಊಟ ಮಾಡ್ದೇನೆ ಕೇಳಕ್ ಕೂತಿದ್ದೆ ಇಲ್ಲಿ.
ಅಲ್ಲಿ ಯಾಕೆ ಕೈ ಇಲ್ಲ ಉಣ್ಣಾಕ? ನೀನ ತುತ್ತ ಉಣಿಸ್ತೆ. ನೀ ರಾತ್ರಿ ಬೆಳಗಾನು ಚಂತನ ಹಿಂಗ ಕೂತ್ರೆ ಹಂಗಲ್ಲ, ಹೊಟ್ಟಿಗೆ ಏನ್ ತಿನ್ನೋದು?
ನಡಿ ಒಳಗೆ.
ಎಲೇ ಎಂತ ನಾ ಮಾಡಿಲ್ಲ ಲೇ. ನಮ್ಮ ಅಪ್ಪ ಹೇಳಿದ್ರ ಒಂದ್ ಮಾತು ನಾ ತೆಗ್ದಾಕಿಲ್ಲ. ನೀ ಹಡ ಕಾಸು ಮಾತಾಡ್ತೀರಿ ನೀವು. ನಡಿ ಹೊರ ನಡಿ ಇನ್ನ. ಅದೇ ಮತ್ತೆ ಒಳಗೆ ಹೋಗ್ತೀಯಲ್ಲ ರೇ, ಅಲ್ಲಿ ಹೊರಗೆ ಕೆಲಸ ನೋಡಿ ನೋಡಿ.
ಥೋ ಥೋ ಥೋ, ಏನ್ ಕಿರ್ಕಿರಿ ಉಮರ ಇವ್ರು. ಮಾಡ್ಬೇಕು ತಡಿ ಏನಾರ ಒಂದು.
ಏ ತಿಪ್ಪ ಆರಾಮ?
ಹಾ ಬಾ ಅನ್ಮು, ಆರಾಮ.
ಆರಾಮಪ್ಪ.
ಈ ಕಡೆ ಬಂದಿಯಲ್ಲ
ಅದೇ ನಾ ಇವತ್ತು ಕುಬುಸ ಇವತ್ತು ನಂದು.
ನಿಂದ ಏನೋ ಒಮ್ಮೆ.
ಹಾಂ
ಆ, ಬಾ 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 ಬಾ, ಒಳಗ್ ಬಾ.
ಎಲ್ಲ ಹೊಕ್ಕಿ ಒಬ್ಬನೇ ಓಡಾಡೋದನ್ನ ಗೊತ್ತದಲ್ಲ ನಿನಗೆ ಮೊದಲೇ.
ಹೌದು ಗೊತ್ತಾಯ್ತು ಬಿಡು ನೀ.
ನೀ ತಪ್ಪಿಸ್ಬೇಡ, ನಿನ್ನ ಹೆಣ್ಮಕ್ಳು ಕರ್ಕೊಂಬ ನೀನು.
ಆಯ್ತಾ, ಬರ್ತೇನೆ ಬರ್ತೇನೆ ಬಾ.
ಕಾಕ ನಿನ್ನ ಮಗಳು ಕುಬಸೋದಪ್ಪ, ತಪ್ಪಿಸ್ಬೇಡ.
ಹ್ಞೂ ಹಾಂ ಬರ್ತೇವೆ ಬರ್ತೇವೆ.
ಊಟ ಕೊಡ್ಬಾರ ಮನೆ ಬಂದಿರಲ್ಲ.
ಏ ಬರ್ತೇವೆ. ಹಾಂ ಹೊಸ ಹೊಸ
ಹಾಂ ಹೋಳಿಗೆ ಆಯ್ತಳ.
ಹಾ ಹೋಳಿಗೆ ಊಟ ಮಾಡಿಸಿನ ಮತ್ತೆ ಹೇಳ್ತೀನಿ. ಹಾ ತಪ್ಪಿಸ್ಬೇಡ್ರಿ,
ಆತಾತು
ಅಡಿಗೆ
ತಪ್ಪಿಸ್ಬೇಡ, ಜಲ್ದಿ ಬರ್ರಿ, ಜಲ್ದಿ ಆ ಕಡೆ ಬರ್ರಿ.
ಬರ್ತೇವೆ, ಜಲ್ದಿ ಬರ್ತೇವೆ.
ಅವಾಗ ಹೇಳು ಅಡಿಗೆ ಮಾಡಬೇಡ ಅಂತೇಳಿ ಇವತ್ತು.
ಹಲೋ, ಅದೇ ಎಲೆಕ್ಷನ್ ಹೇಳಿದ್ನಲ್ಲೋ, ಆ ಕಡೆ ಎಲ್ಲ ಊಟ ನಮ್ಮವೇ ಅದಾವು. ಅವೇ ಒಂದು ಮೂರು ಮನೆ ಕಾಡ್ತಾವ ನಮಗೆ.
ನಮಸ್ಕಾರ.
ಏನ ನಮಸ್ಕಾರ ನಮಸ್ಕಾರ.
ಅದೇ ಇವತ್ತು ನಂದು ಕುಬುಸದ್ರಿ.
ಬಾ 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 ಬಾ, ಏನು ಅರ್ಜೆಂಟ್ ಇದೆಯೋ ಹುಡುಗ? ಹಾ
ಹಂಗೆ ಇದು ತಪ್ಪಿಸ್ಬೇಡ್ರ, ಮನೆ ಕಡೆ ಬಂದ್ಬಿಡು ಊಟ ಮಾಡತ್ರ.
ಇಲ್ಲ ಇಲ್ಲ, ಬರ್ತೀನಿ.
ಹಾ ರೀ ತಪ್ಪಿಸ್ಬೇಡ್ರಿ.
ಹಾಂ, ಈಗ ಸ್ವಲ್ಪ ಹಂಗೆ ಇಲೆಕ್ಷನ್ ಡೇಟ್ ಹಂಗೆ
ಏ ಮಾಡಮ್ರಿ, ಎಲ್ಲ ಮಂದಿ ಬಂದಿರ್ತಾರೆ ಅಲ್ಲೇ, ಸ್ವಲ್ಪ ನೀವು ಲೈಟ್ ಏನಾರ ಪ್ರಚಾರ ಮಾಡ್ಕೊಳತ್ತಿರ್ತ.
ಅದಕ್ಕೆ ಹೇಳಾತ್ನಿ.
ತಪ್ಪಿಸ್ಬೇಡ್ರ ನೀವು.
ಇಲ್ಲ ಇಲ್ಲ, ತಪ್ಸಂಗಿಲ್ಲ. ನಿಂದೆ ಹೆಂಗೆ ತಪ್ಪಿಸ್ತೀನಿ?
ಬರ್ ಬರ್ತೀರಿ
ಇದನ್ನ ತಪ್ಸಲ್ಲ ನಾನು. ಹಾ ಸರಿ, ಆ ಒಂದು ಮೂರು ಮನಿಯವ್ರು ಕಾಡಾಕತ್ತಾರ, ಅವ್ರಿಗೊಂದು ಸ್ವಲ್ಪ ರೊಕ್ಕ ಇಕ್ಕ ಹಂಚಿ ಅವೊಂದು ಮೂರು ಮನೆ ನಮ್ಮ ಕಡೆ ಹಾಕೊಂಡ್ಬಿಟ್ಟೆವಪ್ಪ ಅಂದ್ರೆ ಕಲಕ್ಸ್ ಮುಗ್ದೇ ಹೋಯ್ತು ಇಲೆಕ್ಷನ್ ನಾ ಗೆದ್ದಂಗೆ.
ಕುಬಸ, ಜಲ್ದಿ ಬರ್ರಿ ಆ ಕಡೆ ಮನೆ ಕಡೆ.
ಬರ್ರಿ ಜಲ್ದಿ ಬರ್ರಿ, ಬಡ ಬಡ.
ಇರ್ಲಿ ಹೇಳ, ಹಾಂ ಟೈಮ್ ಆಗೈತೆ ನಡ್ರಿ. ಸಾವ್ಕಾಸ ಬಾ ಕುಂದ್ರಿ.
ನಂದೇ ನಂದೇನಿಲ್ಲಪ್ಪಿ, ನಿಮ್ದೇ.
ಹಾ ನೋಡ್ ನೋಡ್ ಸ್ವಲ್ಪ ನೀವು.
ನಂದೇನು ಹೋರಿ, ನನ್ ನಂದೇನಿಲ್ಲ, ನಂದೇನಿಲ್ಲ, ನ- ನಂದೇನಿಲ್ಲ, ನಮ್
ಸಂಗು ಏಯ್ ಬಾ ಬಾ ಇಲ್ಲಿ ಬಾ ಇಲ್ಲಿ. ಎಲ್ಲ ನಿಂತ ಎಲ್ಲ ಲಗ್ನ ಮಾಡಿ ಎಲ್ಲ ಮಾಡಿ ಬಾ ಬಾ ಬಾ.
ನಮ್ದೇನಿಲ್ಲಪ್ಪ, ನಮ್ದೇ.
ಸಂಗು ಏನು ಮೂಕ್ಲೆ ಕುಂದ್ರಿಸಿದವ್ರನ್ನ ಒಂದು ಪದ ಹಾಡ.
ಏನ್ ಮಾಡ್ಬೇಕ್ರಿ ನಾರೇ?
ಏ, ನೀನೇ ಹಾಡವ ಮತ್ತ ಎಲ್ಲ ಫಂಕ್ಷನ್ದಾಗ ನೀನೇ ಎಲ್ಲ ಮುಂದಿರವ. ಹಾಡ ಹಾಡ ಒಂದು ಹಾಡ ಹಾಡ ತಗೋ ತಗೋ ಒಂದ್ ಬಿಡು.
ಬೇಡ ಬೇಡ
ಹಾ ಹಾ ಹಿಂಗೆ ತಗೋರೋ. ಏಯ್ ಸುಮ್ಮರ್ ಕುಂದ್ರು ಲೇ.
ಏ ಹಿಂಗ್ ಮಾತಾಡಿದ್ರೆ ಆಡಂಗಿಲ್ಲ ನೋಡ್ರಿ.
ಇಲ್ಲ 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 ಏಯ್ ಸುಮ್ಮಲೆ. ಹ್ಞೂ ಹಾಡು ಸಂಗು ಹಾಡು ಸಂಗು.
ಏ ಸುಂದ್ರ ತಿಪ್ಪೆ.
ಬರ್ತಾನೆವ್ವ ಭೂಪ, ಬರ್ತಾನೆವ್ವ ಭೂಪ, ಬಂಗಾರಿ ಮಾಡಲಿನಲೇ ಮುತ್ತು ರತ್ನದ.
ಖುಷಿ ನೋಡಿ ನೀನು ಖುಷಿ.
ನಾ ಹಿಂಗ್ ಮಾತಾಡಿದ್ರೆ ಆಡ.
ಏ ಹಾಡು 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 ಸಂಗ ಹಾಡು.
ಇಲ್ಲ ಅಣ್ಣ ಹಾಡು ಹಾಡು ನೋಡಲ್ಲಿ ಆಯಾರಿ ಮಾಡಕತ್ತಾನ. ಹಾಡು ಸಂಗು
ಮೂವತ್ತಾದರ ಮದುವೆ ಎಲ್ಲ ದೋಸ್ತರ ಕುಬಸ ಮಾಡಕತ್ತಿನಲ್ಲ, ನನ್ನ ಹಣೆ ಬರ ಹಿಂಗೆ ಹೋಗ್ತದ, ಯಾರು ಕೇಳಲ್ಲ, ಜಗತ್ತಿನಾಗ ಯಾರು ಕೇಳಲ್ಲ.
ಹಾಡು.
ರತ್ತ ರಾಯನ ಮಗಳೇ, ಬೆತ್ತ ಬೆತ್ತ ಭೀಮನ ಮಗಳೇ.
ಏಯ್ ತಕೊಂಡಿದ್ ನಾಳೆ.
ತಕ್ಕೋಬ್ಯಾಡ್ರ ಹಂಗೆಲ್ಲ, ಭಕ್ತಿಯಿಂದ ಬಂದಿರ್ತಾವ.
ಇಲ್ಲ ಹಾಡು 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 ಹಾಡು.
ನೀ ಹಾಡು ಹಾಡು ಹಂಗೆ.
ಮೂವತ್ತಾದರ ಮದುವೆ ಎಲ್ಲ ದೋಸ್ತರ ಕುಬಸ ಮಾಡಕತ್ತಿನಲ್ಲ, ನನ್ನ ಹಣೆ ಬರ ಹಿಂಗೆ ಹೋಗ್ತದ, ಯಾರು ಕೇಳಲ್ಲ, ನನಗ ಯಾರು ಕೇಳಲಿಲ್ಲ. ಮೆಂಬರ್ ಮದ್ವಿ ಮಾಡ್ತೀನ ಅಂದ, ದೋಸ್ತರು ದೂರ ಆಗ್ಯಾರ ಕಟ್ಟಿ ಬಿಟ್ಟು, ಇನ್ನೇನ ಕೇಳ್ತೀರಿ ನನ್ನ ಹಣೆ ಬರ ದೇವರ ಬರದಾನ.
ಈಗ ಇಲ್ಲಿ ಸೋಬನ್ ಹಾಡ ಹಾಡ ಅಂದ್ರೆ ನಿಂದು ನೀ ಹಾಡಕತ್ತಲ್ಲೋ ನೀನ.
ಯಾರ್ ನಂದು ನನ್ಗೆ ಟೆನ್ಷನ್ ಅಲ್ಲಪ್ಪ, ಅವ್ರಿಗೆ ಅವ್ರ ಟೆನ್ಷನ್.
ಇರ್ಲಿ ಇರ್ಲಿ ಮಾಡ್ತೇವ ತಿಳಿಲ್ಲ, ಯಾಕೆ ಟೆನ್ಷನ್ ತೊಳತಿ?
ಹಾಡು ಹಾಡು ಹಾಡು.
ಏ ಕೊಡ್ರಿಸ್ತೊಂಬ.
ಕೊಡು ಕೊಡು ತಿಪ್ಪ
ಏ ನಾವು ಕುಡಿತೇವಳ ಕುಡ್ರಿ. ಸಂಗು ಕೊಡು ಸಂಗು ಕೊಡು ಸಂಗು.
ಗಂಟ್ಲು ಗಂಟ್ಲು ಹಾಳಾಕದ, ಗಂಟ್
ಏ ಕುಡಿಯೋ
ಏ ನಿಂದು ಹಾಕದ ನೀನು.
ಗಂಟ್ ಗಂಟ್ಲು ಹಾಳಾಕದ.
ನೋಡು ತಣ್ಣಗ ಜ್ಯೂಸ್ ಹೊಡಿಯಾಕತ್ತಾರ. ಹಾ
ಟೆನ್ಷನ್.
ಹಾ ಕರ್ಗ ಏನ.
ನೋಡ್ರಿ ಮುಂದಿನ ಮುಂದಿನ ನೋಡ್ರಿ.
ಆಯ್ತು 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 ಈಗ ಸಾಕಾ?
ನಾ ಇಲ್ಲ ಸಾಕು. ಸಾಕು.
ಹಾಂ ಮೊಬೈಲ್ ಹಾಂ ಮೊಬೈಲ್ ಕೊಡು.
ಸಂಜೆಗೆ ವ್ಯವಸ್ಥೆ.
ಮಾಡ್ಸು ತೋರು ಗುರು. ಈಗ ಪೋಸ್ ಹೇಳಿ ನೀನೇ, ನನಗೆ ಗೊತ್ತಿಲ್ಲ ಪೋಸ್ ಹೆಂಗಪ್ಪ. ಹಾಂ ಹೆಂಗ ಹಿಂಗ?
ಕಂಗ್ರಾಚುಲೇಷನ್ ಅಮ್ಮ, ಕಂಗ್ರಾಚುಲೇಷನ್.
Thank you ಹೆಂಕ, thank you.
ಗಂಡ ಹಡಿ ಗಂಡ.
ಗಂಡೆ ನಮ್ಮ ಊರಿನ ಕೀರ್ತಿ ಪತಾಕೆ ನೇತಾರಿಸ್ಬೇಕಲ್ಲ ಎಲ್ಲ ಕಡೆ.
ಹಾ ಹ್ಞೂ
ನಾವು ಅಟ್ಟೆ ಗುಡಿ ಇಟ್ಟು ಕಟ್ಟೆ ಅವ ಕಳ್ಸಾಡ್ಬೇಕಲ್ಲ. ಬರೇ ನೋಡತ್ತೀನಿ.
ನೋಡವ್ರನ್ನ ನನಗೊಂದು ಜಲ್ದಿ ಸಿಹಿ ಸುದ್ದಿ ಕೊಡು.
ಏಯ್, ಇನ್ನು ಹತ್ತು ವರ್ಷ ಮಕ್ಳು ಬೇಡ, ನನ್ ಫಿಗರ್ ಹಾಳಾಗ್ತೈತಿ.
ಹತ್ತು ವರ್ಷದ ನನ್ನ ತಲೆ ಕೂದಲೆಲ್ಲ ಉದುರು ಹೋಗಿರ್ತಾವ.
ನಾನೇನ್ ಮಾಡ್ಲಿ, ನನಗೆ ಬೇಡ ಈಗ.
ಫಿಗರ್ ಮೇಂಟೈನ್ ಮಾಡಿ ಬಾಲಿವುಡ್ ನಟಿ ಆಗ್ಬೇಕಂತ ಮಾಡ್ಯಾನ.
ನಾ ಹೇಳಿದೆ ನಟಿ ಆಗ್ತೀನಂತ, ನನಗೇನು ಹತ್ತು ವರ್ಷ ಬೇಡ ಅಷ್ಟ.
ಹತ್ತು ವರ್ಷ ನಾನು ಸತ್ನೆ ಅಂದ್ರ
ಸತ್ರ ಸಾಯ್ತಿ ಹೋಗು.
ಮನ್ಯಾಗೆಲ್ಲ ಪರ್ಸ್ನಲ್ ಕೂತ್ ಇಬ್ಬರೇ ದೀಪ ತಿಳ್ಕೂತ್ ಅವಾಗ ಮಾತಾಡ್ಬೇಕು ನಿಮ್ಮಂತೆಲ್ಲ.
ಆಯ್ತು ಆಯ್ತು.
ಏ ಹನುಮಂತ ನಡಿ, ಏ ಊಟ ಮಾಡಿ ನಡ್ರಿ ನಡ್ರಿ ಊಟ ಮಾಡಿ ನಡ್ರಿ, ಬಾ ಬಾ ಊಟ ಮಾಡು ಬಾ.
ಮೆಂಬರ್ ಸಾಹೇಬ್ರ
ಹಾಂ ಇಲೆಕ್ಷನ್ ಐತಿ ಪೋಯ್. ಹ್ಞೂ ತಗೋ ಗಂಡಸ್ ಮಗ ನಡಿ. ಹಾಂ ಏ ಏಯ್ ಹನುಮಂತ, ನಮ್ಮ ತಮ್ಮ ಇದ್ದಂಗಲೇ ನೀನೇ ಅಲ್ಲಿ ಸದ್ ಮುಂದೆ ಇಲೆಕ್ಷನ್ ಮಾಡೋ ನಿಂತು ಓಡಾಡಿ. ಹಾಂ ಸಂಗಪ್ಪ ಒಬ್ಬವ, ನೀವೊಬ್ಬವ.
ನಾವೊಬ್ಬ
ಹಾಂ ಮತ್ತೆ
ಬೀಗಿರುತ್ತೆ ಒಂದು ಗುಂಜು ಹಾಕಿಲ್ಲ ಅಣ್ಣ ಬಂಗಾರ.
ಬೈಬೇಡ,
ಅಂತದ್ರಾಗ ನೀ ಎರಡುವರೆ ತೊಲಿ ಬಂಗಾರ ಹಾಕೈತಿ.
ನಮ್ಮ ಸೊಸೆ ಸಿಟಿಗೆ ಬರ್ತಾರ, ಬೈಬೇಡ.
ಆಕೆ ನನ್ನ ಕಡೆಗೆ ಅದ ಅಣ್ಣ, ಅವ್ರ ಅಪ್ಪಗೆ ಬೈದಾಳ ಮನೆ.
ಹೌದಾ? ಇರ್ಲ, ಆಯ್ತು ಆಯ್ತು, ಸಮಾಧಾನ ಮಾಡ್ಕೊಂಡು ಅದಿಲ್ಲ.
ಧನ್ಯೋಸ್ ಮೇಡ ಧನ್ಯೋಸ್ ಒಂದು ಸ್ಲ್ಯಾಪ್ ಹಾಕೋತೀನಿ ನಿನ್ನ ಹೆಸರು ಹೇಳ್ಕೊಂಡು ಸ್ಲ್ಯಾಪ್ ಹಾಕೋತೀನಿ ಮನೆ ಮ್ಯಾಗ.
ಹ್ಞೂ ಏನ ಆಯ್ತು ಆಯ್ತು ಆಯ್ತು.
ಸ್ಲ್ಯಾಬ್ ಸ್ಲ್ಯಾಪ್ ಹಾಕೋ.
ಅಡಿಗೆ ಫಸ್ಟ್ ಕ್ಲಾಸ್ ಆಗೈತಿ ಹನುಮಂತ, ಫಸ್ಟ್ ಕ್ಲಾಸ್ ಆಗೈತಿ ಅಡಿಗೆ. ಹಾಂ ಊಟ ಮಾಡಿ ಬಂದೀನಿ, ಬರ್ತೀನಿ, ಹೋಗಿ ಬರ್ತೀನಿ.
ಮಾಡ್ಸೋಣ ಯಾರು ಮಾಡಿ ದೇವ್ರಂತ ಮನುಷ್ಯ.
ಏನ?
ರೀ ಪಾಪುಗ್ ಹಸಿವಾಗ್ಯದ್ರಿ, ಊಟ ಮಾಡಮ್ಮ.
ಹೌದಾ, ಏನು ಬೇಕು ನಿಂಗೆ?
ಏನದ ಊಟ ಅದೇ ತಿನ್ನಿಸ್ರಿ.
ಬಾ ತಿನ್ನತ್ತೀನಿ, ಹೇಳು ಹೇಳು ಸಾಕಾಶು. ಬರ್ರಿ ಬರ್ರಿ, ನೀವು ಊಟ ಮಾಡತ್ತೀರಿ ಬರ್ರಿ.
ಸಂಗು ಹೋ ಬಂದೆ.
ಬಾಯ್ ಹ್ಞೂ ಹೋಗಿ ಬಂದೆ ನೋಡಿ.
ಅಯ್ಯ ಮತ್ತ ಹೋಳಿಗೆ ಬದ್ನಿಕಾಯಿ ಪಲ್ಯ ಏನು ತರ್ಲೇ ಇಲ್ಲ ನಾನು.
ಅವ್ರಿಗೆ ಸಾಲಿಲ್ಲ, ಅವರೇ ಬಡ್ದಾಡ್ ತಿಂದ್ರೆ ಕಚ್ಚಾಡಿ ಏನಂತಾರಲ್ಲ.
ನೀನು ಅಲ್ಲೇ ತಿಂದು ಬಂದ್ಬಿಟ್ಟೇನು? ತರ್ತಾನ್ ತರ್ತಾನ ಅಂತ ಹೇಳಿ ನಾ ಎಷ್ಟಕ್ಕೊಂದು ಆಸೆ ಇಟ್ಕೊಂಡು ಕುಂತಿದ್ದೆ.
ನಾ ಹೋಳ್ಗೆ ತಿಂದು ಬಂದಿ, ನನ್ನ ಸಮರ್ ಖಾಲಿ ಆಗಿತ್ತು.
ಐ ಇದೇನಿದು ಹತ್ತು ರೂಪಾಯಿ ಹಾಕ್ಯಾರಲ್ಲ, ಯಾರು ಮಾಡ್ಯಾರ?
ಆಯ್ರ ಮಾಡ್ಯಾರ ತಗೋಯವ.
ಏನ್ ಮಾಡಿದಿ?
ಹ್ಞೂ ಸಾಂಗ್.
ಹಾಡ ಹಾಡ್ದೇನ?
ಹ್ಞೂ ಹಾಡ ಆಡೀನಿ.
ಬರೀ ಹತ್ತಾರು ರೂಪಾಯಿ ಕೊಟ್ರಲ್ಲ, ಬೆಂಕಿ ಹೆಚ್ಚಲಿ ಅವು. ಮೊದ್ಲ ಕೆಟ್ಟ ಜಿಪ್ಪು ನನ್ನ ಮಕ್ಳು ಅದಾರ ಅವ್ರು. ಒಂದ್ ನೂರು ರೂಪಾಯಿ ಕೊಡ್ಬಾರ್ದ ಹಾಡಿದ್ದಕ್ಕೂ?
ಆಟ್ರ ಅಟ್ರ ಕೊಟ್ಟಾರ ಖುಷಿ ಪಡು.
ಹ್ಮ್ ಪಿನ್ ಯಾಕೆ ಕೊಡಕತ್ತೀಯ?
ತಗೋ
ರೊಕ್ಕ ಕೊಡು.
ತಗೋ ರೇವ, ಪಿನ್ ಹಾಕೋ ತಾಳಿಗೆ.
ಅಯ್ಯಯ್ಯ ಭಾಳ ಕೊಟ್ಟು ಬಿಡಪ್ಪ. ಏನು ತಂದಿಲ್ಲ, ಒಬ್ರ ಬಕ್ಕರ್ಸಿ ಬಂದಾನಲ್ಲೇ. ತಾಯಿದ ಒಂದ್ ಸ್ವಲ್ಪ ನಿನ್ನ ಕಬ್ರು.
ನಮಸ್ಕಾರ ಬೀಗ್ರೆ, ಆರಾಮದ್ರಲ್ಲ?
ನಮಸ್ಕಾರ ನಮಸ್ಕಾರ, ಬರ್ರಿ. ಆರಾಮ್, ನೀವು ಆರಾಮದಿರಲ್ಲ?
ಹಾಂ ಆರಾಮ್ ನೋಡ್ರಿ. ಅದೇ ಒಂದು ಸ್ವಲ್ಪ ಮಾತಾಡೋದಿತ್ತು, ಅದಕ್ಕೆ ಬಂದಿದ್ದೆ ರೀ.
ನಿಂದ ನೀರು ತೊಗೊಂಬರ್ತೀನಿ.
ಏ ಬ್ಯಾಡ ಬರ್ರಿ ನೀರೇನು, ಆಮೇಲೆ ಊಟನ ಮಾಡೋಣ ತಾಡ್ರಿ ಇಬ್ರು ಕೂಡಿ.
ಹೇ ಗಪ್ಪ, ನೀರು ತೊಂಬ. ಹ್ಞೂ ಹಾಂ, ನಿಮ್ಮ ತಂಗಿ ಆರಾಮದ ಇಲ್ರಿ?
ಅದೇ ಒಂದು ಸ್ವಲ್ಪ ಮಾತಾಡೋದಿತ್ತು, ಅದಕ್ಕೆ ಬಂದಿದ್ದೇನೆ. ಏ ಆರಾಮ್ ಅದಲ್ರಿ, ಯಾಕಿಂದ ವಿಷಯ ಮಾತಾಡಕ್ಕೆ ಬಂದೀನಿ.
ಏನಾಯ್ತು?
ಏ ಏನಿಲ್ಲ ರೀ, ಅದೇ ಒಂದು ವಿಷಯ, ನಮ್ಮ ತಂಗಿದು ಡೆಲಿವರಿ ಟೈಮ್ ಇತ್ತಲ್ಲ, ನಮ್ಮ ಊರಾಗ ದವಾಖಾನೆ ಅಂತಪರಿ ಯಾವ ಚಲೋನೂ ಇಲ್ಲ, ದೊಡ್ಡವು ಇಲ್ಲ, ಇಲ್ಲೇ ಡೆಲಿವರಿ ಮಾಡಿಸಿದ್ರೆ ಚಲೋ ಆಕೈತೆ ಅಂತ ಹೇಳಕ್ಕೆ ಬಂದಿದ್ದೆ ರೀ.
ಹ್ಞೂ ರೀ. ಹ್ಞೂ ಹೇ ಬಿಡ್ರಿ ಅಪ್ಪ, ಐದು ಕೇಸಿ ಅದೇ ಮೇಂಟೈನ್ ಮಾಡೋಕ್ಕೆ ನಾವು ರೊಕ್ಕ ಬಡ್ಕ ಆಗ್ಯದ. ಮತ್ತೆ ನಾವು ಇಲ್ಲಿ ನಮ್ಮ ಊರಾಗ ತಂದಕ್ಕೆ ಡೆಲಿವರಿ ಮಾಡ್ಕೋತ ಇಲ್ಲ, ಅಲ್ಲೇ ಹೆಂಗಾರ ಮಾಡಿ ನಡೀತದ.
ಅಲ್ಲ, ಆ ಪಟಕನ ಹೋಗ್ಬೇಕಂದ್ರೆ ಏನಾರ ಹೆಚ್ಚು ಕಡಿಮೆ ಆಗಂದ್ರೆ ದವಾಖಾನೆ
ಇಲ್ಲ ರೀ, ಏನು ವ್ಯವಸ್ಥೆ ಮಾಡ್ರಿ, ಗಾಡಿ ಗಿಡಿ ವ್ಯವಸ್ಥೆ ಮಾಡ್ರಿ, ನಡೀತದ. ಏನು ಇದ್ದವ್ರ ಏನು ನಮ್ಗೆ ಕೇಳ್ತೀರಿ ನಾವು ನೋಡ್ರಿ.
ಅಲ್ಲ, ನಾಳೆ ಏನಾರ ಹೆಚ್ಚು ಕಡಿಮೆ ಅಂದ್ರೆ ನಿಮ್ಗೆ ತ್ರಾಸ, ನಮಗೇನಿಲ್ಲ, ನಾವು ನಮ್ಮ ತಂಗಿನ ಕಳಿಸ್ಬಿಡ್ತೇವೆ.
ಏನು ಮಾತಾಡ್ತೀರಿ? ಚೊಚ್ಚಲ್ ಹೆರಿಗೆ ಅಲ್ಲಿ ತವ್ರ ಮನೆ ಆಗ್ಬೇಕತ್ ನಾ ಅನ್ನಕತ್ತೀನಿ, ನೀವು ನನಗೆ ತಂದು ಒಕ್ಕಸಾಕತ್ತೀರಲ್ಲ. ಅದ್ರಾಗ ನಮ್ಮ ಮನ್ಯಾಗ ನಾವು ಒಬ್ಬಂಟಿಗ, ನಮ್ಮ ತಂಗಿನ ಊರಿಗೆ ಹೋಗ್ಯಾಳ, ನಮ್ಮ ಅವ್ವ ಇಲ್ಲ, ಹ್ಯಾಂಗ ನೋಡ್ಕೊಲ್ ಹೇಳ್ರಿ ನಾನು?
ಅದು ಕರೆಕ್ಟ್ ರೀ. ನಾಳೆ ಕೂಸಿಗೆ ಏನಾರ ಹೆಚ್ಚು ಕಡಿಮೆ ಅಂದ್ರೆ ನಾವು ಜವಾಬ್ದಾರಲ್ಲ ಅಂತ ಹೇಳೋಣ ಐಟೆ.
ಏ ಹಂಗೆ ಹೆಂಗೆ ಹಾಕದ್ರಿ?
ಮತ್ತು ದವಾಖಾನೆ ದೂರ ಅದಾವ ಅಂತ ಹೇಳಕತ್ತೀನಿಲ್ಲ, ದೊಡ್ಡ ದೊಡ್ಡ ದವಾಖಾನೆ ಇಲ್ಲ, ಮತ್ತೆ ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾವು. ಮೊನ್ನೆ ಸ್ಕ್ಯಾನಿಂಗ್ ಸಂಬಂಧ ಹೋದ್ರೆ ಮೂರು ತಾಸು ಆಯಿತು, ಹುಡುಗಿ ಊಟ ಇಲ್ಲ.
ಹಂಗೇನು ಸಮಸ್ಯೆ ಹಾಕೋ ಅದಕ್ಕೆ ಹೇಳಾಕತ್ತೀನಿ. ನಿಮ್ಗೆ ಏನು ಇದು ಮಾಡೋ ಮಾಡೋಣಂತ.
ಏ ಅದು ಹ್ಯಾಂಗೆ ನೋಡ್ರಿ ಬೀಗ್ರಾಗ ಮಾಡಕ್ ಹೋಗ್ಬೇಡ್ರಿ. ಸ್ವಲ್ಪ ನಾವ್ ಇಲ್ಲೇ ಹಾಸ್ಪಿಟ್ಲಾಗ ನೋಡ್ಕೋತೀವಿ, ಸ್ವಲ್ಪ ಖರ್ಚು ಕೊಡ್ರಿ.
ಖರ್ಚ ತೀರೇ ನಾನು ನಮ್ಗೆ ಗತಿಗೆಟ್ ನಿಂತೀರಿ ಏನ?
ಹಾಂ, ಏನು ಮಾಡುದ್ರಿ ಸ್ವಲ್ಪ ಆ ಕಡೆ ನಮ್ಮ ಅಪ್ಪಾರ ನಮ್ಮವ್ರು ದುಡ್ಯಾಕ ಹೋಗ್ಯಾರಲ್ರಿ, ಏನು ಕಳ್ಸಿಲ್ರಿ. ಈ ಕಡೆ ನಮಗೂ ಕೈಯಾಗ ಕೆಲಸ ನಿಂತಿಲ್ಲ ನೋಡ್ರಿ ಅಮ್ಮ ಮೊದ್ಲೇ.
ನೋಡ್ರಿ, ನಾ ಹೇಳಟ್ ಹೇಳಿನಿ, ನಾಳೆ ನಿಮ್ಗೆ ಹುಟ್ಟು ಕೂಸು ಚಲೋತ್ನಾಗ ಹುಟ್ಟಬೇಕತ್ತಂದ್ರ ನಿಮ್ಮ ಕಡೆ ಇಟ್ಕೊಂಡು ಮಾಡ್ಕೋರಿ, ಇಲ್ಲ ಹೆಂಗಾಗಿತ್ತು ಆಗೋಲಕತ್ತಂದ್ರ ನಮ್ಮ ಕಡೆ ಬಿಡ್ರಿ, ನಾವು ಮಾಡ್ತೇವೆ.
ಹಂಗೆ ಮಾಡ್ಬೇಡ್ರಿ ನೋಡ್ರಿ, ನಮ್ದು ಕಷ್ಟ ಸ್ವಲ್ಪ ಅರ್ಥ ಮಾಡ್ಕೋರಿ. ಸ್ವಲ್ಪ ಕೈಯಾಗ ಕೆಲಸ ಇಲ್ಲ, ಕೆಲಸ ಎಲ್ಲ ನಿಂತು ಬಿಟ್ಟಾವು. ಸ್ವಲ್ಪ ನೋಡ್ರಿ ಅಡ್ಜಸ್ಟ್ಮೆಂಟ್ ಮಾಡ್ಕೋರಿ ಸ್ವಲ್ಪ.
ನಮ್ಮ ಕೈಲಿ ಏನೂ ಆಗೋದಿಲ್ಲ ನೋಡ್ರಿ.
ಇದೊಂದು ಚೊಚ್ಚಲು ಒಂದು ಐತ್ರಿ, ಅರ್ಗೆ ಹಂಗಾರ ಮಾಡ್ಸ್ರಿ. ಸೆಕೆಂಡ್ ಏನದ ಇಲ್ಲ ನಮ್ಮ ಹೊರಗೆ ಮಾಡ್ಕೋತೇವಿ.
ನೋಡ್ರಿ, ಕೊಟ್ಟೆ ಅನ್ನ ಕುಲಕ್ಕೆ ಹೊರಗಂತಾರ, ನಾವಂತೂ ಕೊಟ್ಟು ಬಿಟ್ಟೇವಿ, ಈಗ ಆಗೋದಿಲ್ಲ ನಮ್ಮ ಕೈಲಿ.
ಏನು ಕೊಟ್ಬಿಟ್ರಿ ನೋಡಕ್ಕೆ ಬರಲ್ಲ, ಮಾತಾಡಕ್ಕೆ ಬರಲ್ಲ ನೀವು?
ನೋಡಪ್ಪ, ನೀನು ಹೇಳ್ತೀನಿ ನಿನ್ನ ಮಕ್ಕಳು ನೀ ಹೆಂಗಾರ ಮಾಡ್ಕೋತಿ ಮಾಡ್ಕೋ, ನಮ್ಗಂತೂ ಗೊತ್ತಿಲ್ಲ.
ಅಲ್ರಿ ನಿಮ್ಮ ತಂಗಿ ಹೌದಲ್ಲಕಿ?
ಹೌದು ಕರೆ, ಮತ್ತೆ ನಾ ಇದು ಪರಿಸ್ಥಿತಿ ಹೇಳತ್ತೀನಿ ಇಲ್ಲ, ನಿಂದೇನು ಹೇಳಿದ್ರೆ ಹಂಗೆ ಹೇಳಿದ್ರು.
ಏ ನಮ್ದು ಪರಿಸ್ಥಿತಿ ಕೇಳ್ರಿ ಬೀಗ್ರ, ಹಂಗ್ಯಾಕೆ ಮಾತಾಡ್ತೀರಿ ನೀವು?
ನೀ ಪ್ಯಾಂಟ್ ಹಾಕೋದಿರ್ ಚಂದ ಕಾಣ್ತಿದ್ದಿಲ್ಲ.
ಏ ಬಾರೋಣ, ಎಲ್ಲಿ ಪ್ಯಾಂಟ್ ತಂದಿ ನೋಡ್ರಿ ಅಲ್ಲ.
ಅವ್ ನಿಮ್ಮ ಮಾವ ಏನು ಅನ್ನೋಲಕ್ ನಾ ಮಾಡ್ತೀನಿ ಲಗ್ನ.
ಅಯ್ಯಪ್ಪ ನಮ್ಮ ಅಣ್ಣನ ಮನೆ
ಇರ್ಲಿ. ನಮಸ್ಕಾರ ರೀ.
ನಮಸ್ಕಾರ ಮೆಂಬರ್ಸ್ ಅವ್ರ, ಬರ್ರಿ ಬರ್ರಿ
ನಮಸ್ಕಾರ ನಮಸ್ಕಾರ.
ಮಾತಾಡ್ರಿ ನೀವೇ ಮಾತಾಡ್ರಿ,
ಬರ್ರಿ
ಬಾ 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 ಬೇ.
ಮಾತಾಡ್ ಮಾತಾಡ್ರಿ. ನಾವ್ ಮಾರಿ ನೋಡಂಗಿಲ್ಲ, ಮಾತಾಡ್ರಿ ನೀವು.
ಏ ನಾ ಎಲ್ಲ ಮಾತಾಡ್ತೀನಿ ಸುಮ್ಮಲೆ. ಬಾ ಯಾವ ಕುಂದ್ರ ಕುಂದ್ರ.
ಕಿಮ್ಮತ್ ಇಲ್ಲಾರ್ದಾಗ ಮಾಡ್ಯಾರ ಮನೆದಾಗ.
ಬಾಯಕ್ಕ
ಹಾಂ ಕುಂದ್ರ,
ಬಾ ಕುಂದಿರ್ತೀನಿ,
ಬಾಯ್
ಹ್ಞೂ ಕುಂದ್ರ.
ಆಗಲ್ಲ ಹೊರಗೆ ಹಾಕಿದಿ.
ಬರ್ರಿ
ಇಲ್ಲ
ಬಾ ಬಾ
ಬರ್ರಿ ಬರ್ರಿ ಮೆಂಬರ್ಸ್ ಅವ್ರು ಬರ್ರಿ.
ಕುಂದ್ರಯಪ್ಪ.
ಏನು ಕಿರಿಕಿರಿ ಹಳೆಯನ್ ಜೋಡಿ? ಆ
ಏನಿಲ್ಲಪ್ಪ, ನಾವು ಏನು ಅಂದಿಲ್ಲ.
ಅಲ್ಲ, ಮನೆ ಅಂದೈತಿ, ಹಳೆ ಅದನ ಅಕ್ಕ, ಆ ಗಂಡಸತ್ ಅಕ್ಕ ಅದಾಳ. ನೀ ಹೆಂಗ್ ಅಂತೀನಿ ಹಿಂಗೆ ಮಾಡಿದ್ರೆ?
ಅಕ್ಕ ತಮ್ಮವ ತಮ್ಮ
ತಮ್ಮ, ಹಾ ತಮ್ಮ, ನಿಮ್ಮ ತಮ್ಮ.
ನೋಡಪ್ಪ, ನಾನು ಮಗಳು ತಗೋತ ಮನಿಗೆ ಹೋಗಿ ಕಾಲು ಹಿಡ್ಕೊಂಡಾರ ಒಲ್ಲೆ ಒಲ್ಲೆ ಅಂದ. ಹಾಂ, ಈಗ ಮತ್ತೆ ಮೊನ್ನೆ ಕೇಳಕ್ಕೆ ಬಂದ ಹುಡುಗಿ ಒಲ್ಲೆ ಅಂದ್ಲು.
ಹಾ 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 ಹಾ
ಮತ್ತು ಹುಡುಗಿ ಒಲ್ಲೆ ಅಂದೆ ನಾ ಏನು ಮಾಡವ?
ಗಂಡಸತ್ ಮಗ ಅದಾನ ಸ್ವಲ್ಪ.
ಹುಡುಗಿ ವಾಲಿಂದಳ ನಾ ಹೇಳ್ತೀನಿ ತಡಿ. ಹೊಸಂಗುಣ ಯಾಕೆ ಅವಸರ ಮಾಡ್ತಿ?
ತಂದೆ ತಂದೆ ಸತ್ ಮಗ, ತಂದೆ ಸತ್ ಮಗ.
ಪರದೇಶ ಮಗ ಅದಾನ. ಹಾ ನಿಮ್ಮ ಹಳೆಯವ.
ಪರ್ದೆ ಹಳೆಯ ಪ್ರದೇಶ ಮಗ ಈಟ್ ಇದ್ದವನು ಈಟ್ ಮಾಡಿದ್ದು ಗೊತ್ತೈತಿ ನನಗೆ ಎಲ್ಲ. ಅದು ಕಟ್ಟಿ ಕಂಪ್ನಿ ಅವ ಏನು ದುಡಿತಾನಪ್ಪ?
ಹ್ಞೂ ಮತ್ತೆ
ಅಲ್ಲೋ, ಅವ್ನು ಏನೈತಿ ನೋಡು, ಅವ್ನ ಚಾಟಿ ನೋಡು, ಅವ್ನ ಅಂಗಿ ನೋಡು, ಅವನ ಕೂದಲು ನೋಡು, ಅವ ಏನೈತಿ ಕಟ್ಟಿ ಕಂಪ್ನಿ.
ಏ ಚಡ್ಡಿ ಪಡ್ಡಿ ತೊಗೊಂಡು ಮಾಡ್ತಿ? ಬಂಗಾರ ಅಂತ ಹಳೆ ಅದಾನ. ಏನ ಅವಂಗ ಏನೈತತಿ ಅಲ್ಲ, ಏನೂ ಇಲ್ಲ. ಅವಂಗ ಎರಡು ಎಕರೆ ಹೊಲ, ನಿನ್ನ ಮಗಳ ಹೆಸರಿಗೆ ಎರಡು ಎಕರೆ ಹೊಲ ಹಚ್ತೀನಿ, ಲಗ್ನ ಮಾಡಿಕೊಡು ಆಯ್ತಾ?
ಹಾಂ ಹಾಂ, ಈಗೇನು ಆಗೋದಿಲ್ಲ ಈಗ.
ಯಾಕೆ
ನೋಡಮ್ ನೋಡಮ್ ಅದನ್ನ ನಿಮ್ಮ ಮುಂದೆ ನೋಡಮ್.
ಏ ಇನ್ನೇನ್ ನೋಡ್ಬೇಕಂತೀರಿ ಮಾಮ? ಒಳ್ಳೆ ಒಳ್ಳೆ ನೀವು ನೋಡತ್ತೀರ.
ನೋಡು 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 ನೋಡು,
ಪ್ರೀತಿ? ನಿನ್ನ ಮಗಳ ಮ್ಯಾಗ ಪ್ರೀತಿ ಐತೆ ಅವ್ನ, ಅದಕ್ಕೆ ಹಂಗೆ ಮಾಡ್ತಾನ.
ಏ ಬಾರಿಗೆ ಬಾರ ಗೌರಿ ಬಾ.
ನನಗೆ ಹೊಡೆ ಹೊಡೆ ಕೊಡ್ತಾ ನೋಡು.
ತಡಿ. ಏ ಅಮ್ಮ, ಏ ಅಮ್ಮ, ಆಯ್ತಾ?
ಏಯ್ ಏ ತಂಗಿ,
ನೀ ಏನ ಮಗಳ ಮನಸ್ಸಿಲ್ಲ ನೀ ಐತಿ
ನಿಂಗೆ ಹೇಳ, ನಿಂಗೆ ನಿಂಗೆ ಅಪ್ಪ ಬೇಕಾ ನಾ ಬೇಕಾ? ಏ ಇಲ್ರಿ ಮಾಮ, ಅಪ್ಪ ಬೇಕಾ ನಾ ಬೇಕಾ?
ಏನದು ಏನದು?
ಸಂಗು ಮಾಮ ಬೇಕು.
ಆಯ್ತಾ?
ಏ ಬೈ, ನಡಿ ಒಳ ನಡಿ.
ಏಯ್ ಸುಮ್ಮ ಹಂಗೆ ಮಾಡ್ಬೇಡ.
ಏ ಹಂಗಲ್ವ, ನಡಿ ಒಳ ನಡಿ.
ಏ ತಂಗಿ ಆಯ್ತಾ, ನಾ ಮಾಡ್ತೀನಿ ಈಗ. ನೀ ಬಾಯಿ ಕಡೆ ಬಾ ತಂಗಿ, ಬಾ ಬಾ.
ಅಂತ ದೊಡ್ಡ ಗೌರ್ಮೆಂಟ್ ಇಂಜಿನಿಯರ್ ಮಾತ್ರ ಕೊಟ್ಟಿಲ್ಲ, ಇನ್ನಾಗಿನ ಹೋಗ್ಯಾರ ಅವ್ರು ಅವ್ರು ಅಲ್ಲಿ ಈಗ ಹೋಗ್ತೇನ?
ನಡಿ. ಹೌದೌದು, ಬರ ಎಂತ ಬುಟಾಲ್ ಮಾತೆ ಕೇಳ್ಬೇಕು ನಿಮ್ಮ ಬೀಗರು.
ನಡಿ ಒಳಗೆ.
ಇವು ಗೌರ್ಮೆಂಟ್ ಇಂಜಿನಿಯರ್ ಅವೆಲ್ಲ ಬೇಡ.
ಎಲ್ಲೋ
ಆಕಿಗೆ ಮನಸ್ಸೈತಿ, ಸಂಗುಣ ಮ್ಯಾಗ ಪ್ರೀತಿ ಐತಿ. ನನ್ನ ಮಾತು ಕೇಳು.
ನಡಿ ನಡಿ ಒಳ ನಡಿ.
ಅಪ್ಪ
ಹಾ ಆಯ್ತಾ?
ಏನ್ ಸಾಯಿದಿ ಗೊತ್ತೈತಿ ನನಗ, ನಡಿ ನೀ ಒಳ ನಡಿ.
ಏ ಈಗ ಏ ಅಮ್ಮ, ನೀ ಏನೋ ತಲೆ ಕೆಡ್ಸೋಬೇಡ.
ಏ ಅವೆಲ್ಲ ಮಾ ಸಾಯಿಗಿದೆ ಹೇಳ್ತ ನೋಡ್ ನಾನು ಸಾಯಿಗೈತಿ.
ಒಟ್ಟ ಈಗ ನಿಮ್ ಲಗ್ನ ಮಾಡೋ ಜವಾಬ್ದಾರಿ ನಂದು, ನಿಮ್ಮ ಅಪ್ಪಗೆ ಹ್ಞೂ ಅನಿಸ್ತೀನಿ. ಏನ ಹಂಗ ಮಾತೇ ಬೇಡ.
ಬ್ಯಾಡೋ ನಾ ಹೇಳ್ತೀನಿ ಕೇಳ, ಅವ್ನ್ ಏನದ ಅದು ಒಂದು ಚಡ್ಡಿ ನೋಡ, ಅವನು ಆಕಾರ
ಏ ಇಲ್ರಿ
ನೀನು ನಿನಗೆ ಏನು ಹೇಳಿನೋ?
ನೋಡು. ನನಗೆ ನನ್ನ ನನ್ನ ಹಳೆ ಅಂದ್ರೆ ಹೆಂಗಿರ್ಬೇಕು ಹಂಗಿರ್ಬೇಕು.
ಏ ಈ ಸದ್ಯ ಎರಡು ಎಕರೆ ಹೊಲದ ಮಾಲಕನ ಮಾಡ್ತೀನಿ. ಈಗ ನಿನ್ನ ಮಗಳ ಹೆಸ್ರಿಗೆ ಎರಡು ಎಕರೆ, ಇವನ ಹೆಸ್ರಿಗೆ ಎರಡು ಎಕರೆ. ಇಲೆಕ್ಷನ್ದಾಗ ನಾನು ಗೆಲ್ಲಿಸಿದ ಅಂದ್ರೆ ಅವನೇ ಅಧ್ಯಕ್ಷನ ಮಾಡ್ತೀನಿ, ಆಯ್ತಾ?
ಅವ ಕೆದಸಿಂದ ಅದು ಮುಂದಿನ ಯಾರ ನನಗ ಭವಿಷ್ಯದ ಕಾಲ ಬೇಡ. ಈ ಸತ್ ಈ ಸತ್ ನೋಡ ಅವ್ನ ಚಡ್ಡಿ.
ಹೇಳ್ಯಾನು
ಅಲ್ರಿ ಮಾಮ, ಒಂದ್ ಟೈಮ್ದಾಗ ಇವ್ರ ರೊಕ್ಕ ಕೊಟ್ಟಾರ ಜಾತ್ರೆ ಕರ್ಕೊಂಡೋಗ ಮಗಳನ್ನ ಅಂತೇಳಿ.
ಆಯ್ತಾ?
ಹೌದು ಅವಾಗಿತ್ತು ಸಣ್ಣ ಇದ್ದು ಹೋಲಂದೆ, ಈ ದೊಡ್ಡ ಆಗ್ಯಾವು.
ಈಗ ಸುಮ್ಮನೆ ನಾಟ. ಹಾ ಸಣ್ಣ ಇದ್ದು ಅತ್ತ.
ಈಗ ಸಣ್ಣ ಇದ್ದು ಹೋಲಿ ಅಂತೇಳಿ ಬಿಟ್ಟಿಲ್ಲ, ಈಗ ದೊಡ್ಡವರಾಗ್ಯಾರ, ಹಂಗೆ ಮನಸ್ಸು ಮಾಡಿಬಿಡು, ಬಿಟ್ಟು ಬಿಡು, ಚಂದ ಮಾಡ್ಕೊಂತಿತ್ತಾರ.
ಹಾ ಏಯ್ ನಡಿ ಒಳ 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 ನಡಿ.
ನನ್ನ ಮಾತು ಕೇಳು, ನನ್ನ ಮಾತು ಕೇಳು.
ಹೋಗ ಅಪ್ಪ ಹೇಳ ಹೋಗ್ಬೇಕು, ಹೋಗ ಹೋಗ ಹೋಗು.
ಏ ಅಮ್ಮ, ನೀವು ಇವ್ರು ನಾ ಹೇಳ್ತೀನಿ, ನೀ ಏನ ನೀ ಏನೋ ಈಗ ನೀ ಏನು ತಲೆ ಕೆಡ್ಸೋಬೇಡ.
ಹಿರಿಯರ ಮಾತಿ ಗೌರವ ಕೊಡೋಕೆ ಹೋಗು, ಹೇಳೋದು ಹೋಗ್ಕಳ ಮಕ್ಕಳು ಒಳಗೆ ಹೋಗು.
ನಿಮ್ಮನ್ನಿಬ್ಬರನ್ನು ಕೂಡ್ಸೋ ಜವಾಬ್ದಾರಿ ನಂದು.
ಹಾ ಹ್ಯಾಂಗ್ರಿ ಕೊಡಂಗಿಲ್ಲ ನೀವು?
ಏ ಕೊಡಂಗಿಲ್ಲ ಕೊಡಂಗಿಲ್ಲ, ಹೋರು ಹೋರಿ ಹೇಳಿ ಕಳ್ಸಿನಲ್ಲ ನಾ.
ಮಾಮ ನೋಡ್ ಚಲೋ ಅಲ್ಲ
ಹಾ ಈಗ ನೋಡು ಮತ್ತೆ ನನಗೆ ಚಲೋ ಇಲ್ಲ ತಾನೆ ಹೆಂಗೋ ಮೆಂಬರ್ ಸಾಹೇಬ್
ಮಾಮ, ಚಲೋ ಅಲ್ಲ ಹೇಳೋದು ಕೇಳು.
ಸಿಟಿ ಸುಮ್ಮನೆ ಸಿಟಿ ಎಬ್ಸಾಕತ್ತಿ ಅವ್ನು ನೀನು.
ಕಡೆ ಬರ್ರಿ
ಮತ್ ನಾ ಬ್ಯಾಡ ಅಂತ ಹೇಳಕತ್ತೀನಿ.
ಸಂಗು
ಮಾಮ, ಚಲೋ ಅಲ್ಲ, ಹಿರಿಯರ್ ಅದಿರಿ ಅರ್ಥ ಮಾಡ್ಕೋರಿ.
ನೋಡು ಮೆಂಬರ್ ನೋಡು ಮೆಂಬರ ನೋಡು ಮೆಂಬರ ಯಾವ ಹೊಡೆಯೋರು ಇದ್ಲ ಬರತ್ತ ನೋಡು.
ಸಂಗು
ಮಾಮ ಹೇಳತ್ತೀನಿ ನಾ ಮೊದ್ಲೇ, ಈಗ ಕೊಡಂಗಿಲ್ಲ ನೀವು?
ನಾ ಮಾಡ್ತೀನಿ.
ಕೊಡಂಗಿಲ್ಲ ಕೊಡಂಗಿಲ್ಲ ತಿಳಿಲ್ಲ.
ಚಲೋ ಅಲ್ಲ ಮಾಮ, ಹೇಳತ್ತೀನಿ ನಾನು.
ನಾ ಮಾತು ಕೇಳಿದ್ರು ಇಲ್ಲ ತಿಳಾಯ್ತೀನಿ ಇಲ್ಲ ಅಂತ
ಮಾಮ
ಯಾಕೋ
ಹೋಗ್ಬಿಡುವಪ್ಪ.
ಮಾಮ ಚಲೋ ಅಲ್ಲ ಹೇಳೋದು ಕೇಳ ನಾನು.
ಕೊಡಂಗಿಲ್ಲ ಕೊಡಂಗಿಲ್ಲ ಹೋಗು.
ಏ ಬಾಳ ಮಾಮ, ಕಾಲು ಬಿಡಿಸಿ ಕೊಡ ಮಾಮ, ಕಾಲು ಮುಗಿಲ
ಏಲೇ ಏನ್ ದಡ್ಡ ನೀವು ಹುಚ್ಚ ಬರ್ತಾನ ಬಾ.
ಇಲ್ರಿ. ಈ ಕಾಲ್ ಹಿಡಿದ್ರ ಅವ್ರು ನಾಳೆ ನಮ್ ಕಾಲ್ ಹಿಡಿತಾರ್ರಿ ಮಾಮ.
ಅದು ಗೊತ್ತೈತ್, ಬಾ ಬಾ.
ಲಾಸ್ಟ್ ಇದ್ರಕ್ಕಿಂತ ಏನ್ ಮಾಡ್ಲಿ ಹೇಳ ನಾನು
ಗೊತ್ತ ಗೊತ್ತ ಹೇಳಿ ನಾ ಕೊಡಂಗಿಲ್ಲ, ಏಟ ಕೊಡಂಗಿಲ್ಲ ಹೇಳು.
ಏನ್ ಹಂಗ ಮಾಡ್ಬೇಡ, ಸುಮ್ಮ ಸುಮ್ಮನೆ ಅದನ್ನ ಬೇಡ
ಮಾಮ. ಓಡ್ಸೋದ್ ಹೋಗಾಕ್ ಬಂದಿಲ್ಲ ಮಾಮ, ನೀನ್ ಮರ್ಯಾದೆ ಇಲ್ಲಿ ಹೋಗದ ಸುಮ್ಮ ಅರ್ಥ ಮಾಡ್ಕೋ.
ಆಯ್ತಾ?
ಅಂದ್ರೆ ಓಡಿಸೋದು ಹೋಗ್ಬೇಕಂತ ಪ್ಲಾನ್ ಇಟ್ಟಿದ್ದೆ ನೀ?
ಅಲ್ಲ ಬೇಕು ನನಗೆ, ಯಾವ ಕಾ ಎದ್ರಾಗಾರ ಬೇಕು ನನಗೆ.
ಓಡಿ ಹೋತಾರ ಅವರು. ನೀ ಹಿಂಗೆ ಕಾರ್ಸಕತ್ತಪ್ಪ, ಗ್ಯಾರಂಟಿ ಓಡಿ ಹೋತಾರ ಅವರು. ನನ್ನ ಮಾತು ಕೇಳೋ, ಊರಾಗ ಮರ್ಯಾದೆ ಐತಿ, ಚಂದಾಗ ಮರ್ಯಾದಸ್ತದಿ, ಚಂದಾಗ ಲಗ್ನ ಮಾಡಿಕೊಟ್ಟು ಆ ಮರ್ಯಾದೆ ಒಳಗೆ ಉಳ್ಕೋ.
ಏ ಕರ್ಕೊಂಡವ್ರಿ ಆ ಕಡೆ ಏನ್ ಹೇಳುತ್ತ ಕರ್ಕೊಂಡವ್ರಿ ಮಾಡತ್ತ.
ಏನ ಬಾ ಬಾ. ದಡ್ಡ ಹಳೆ ದಡ್ಡ ಏನು ಹುಚ್ಚದಿ ತಿನ್ನ ನೀನು, ಹುಚ್ಚಿಗಿಚ್ಚದಿ ಏನು?
ಎಟ್ ಹೇಳಿದ್ರು
ಪಟಕನ ಓಡಿ ಹೋದ್ರ ಊರಾಗ ದೊಡ್ಡ ಮರ್ಯಾದಸ್ತದಿ, ನಿಂದೆ ಮರ್ಯಾದೆ ಹಾಳಾತೈತಿ. ಈಗ ಅವಂಗ ಎರಡು ಎಕರೆ, ಆಕಿಗೆ ಎರಡು ಎಕರೆ ಹೊಲ ಹಸ್ನ ತಿಳಿನಿಲ್ಲ. ಹಾ ತಲೆ ಕೆಡ್ಸೋಬೇಡ.
ಹೇಳಿ ಹೇಳಿ ನೋಡು, ಅವ ಏನು ಕಟ್ಟಿ ಕಂಪ್ನಿ ಖಾಲಿ ಕೂತು ಬರೀ ಇದು ಮಾಡ್ತಿರ್ತಾನ. ನನ್ನ ಮಗಳರ ಕಲ್ಸಿನಿ
ಈಗ ನೋಡಿಲ್ಲಿ ಕಟ್ಟಿ ಕಂಪ್ನಿ ಅಂತಿಲ್ಲ, ದೋಸ್ತರ್ದು ಲಗ್ನ ಮಾಡ್ಯಾನ, ಇವ್ ಒಬ್ಬನೇ ಕೂತಾನ, ಇವಂಗೊಬ್ಬ ಲಗ್ನ ಮಾಡಿಬಿಟ್ಟು ಒಟ್ಟು ಮಾಡ್ಕೊಂಡ್ ತಿಂತಾರ ಅವರು ಹೊಲ್ದಾಗ.
ದುಡಿತಾನತಿ.
ಏ ಹೊಲ ಕೊಡ್ತೀನಿ. ಈಗ ನಾನು ಮೆಂಬರ್ ಆದೆ ತಿಕೋ, ಅವಂಗೊಂದು ಇಲ್ಲೋಡಿಲಿ ಸೊಸೈಟಿಯಾಗ ಒಂದು ಕೆಲಸ ಕೊಡಿಸ್ಬಿಡ್ತೀನಿ.
ಹಾಂ ಹಂಗೆ ನೀ ಏನಾರ ಮಾಡ್ತೀನಿ ಅಂದ್ರೆ ನಾ ಮತ್ತೆ ನಿನ್ನ ಇದ್ರ ಮ್ಯಾಗ
ಮಾಡ್ತೀನಿ ದೋಸ್ತ. ದೋಸ್ತ ಗೆಲ್ಸವನೇ ಅವನೇ ನನಗೆ, ಸಂಗಪ್ಪನೇ ನನ್ ಗೆಲ್ಸವ ಎಲೆಕ್ಷನ್ದಾಗ. ಮತ್ತೆ ಇನ್ ಗೆದ್ದ ಅಂದಾಗ ನಂದೇನೈತಿ, ಅವನೊಂದು ಸೊಸೈಟಿಯಾಗ ಒಂದು ಕೆಲಸ ಕೊಟ್ಬಿಡ್ತೀನಿ.
ಆಯ್ತು ನೀ ಆಯ್ತು ನೀ ಹೇಳಿ ಅಂತೇಳಿ ನಾ ಒಪ್ಕೋಬೇಕಾಕ್ಕದ.
ಹ್ಞೂ ಹೇಳ್ತ ನೋಡಿ, ನೀವು ಒಟ್ಟು ಅಡ್ಡ ಹಚ್ಬೇಡಪ್ಪ, ಅವು ಎರಡು ಚಂದ ಮಾಡ್ಕೊಂಡು ತಿನ್ಲಿ.
ನಾ ಅಡ್ಡೇನೋ ಹಚ್ಚಂಗಿಲ್ಲ. ಅಲ್ಲ ಅವ ಹಂಗಿದ್ದ ಮೊದಲು ಅದಕ್ಕೆ ಕೇಳಾಕತ್ತೀನಿ ನಾ.
ಇರ್ಲಿ, ನಾವೆಲ್ಲ ಸಣ್ಣ ಇದ್ದ ಮಾಡಿರ್ತಾವು, ನೀನು ನಾನು ಮಾಡಿಲ್ಲ ಮಾಡಿವಿಲ್ಲ ಬಿಡು, ಮತ್ತೆ ಅವೆಲ್ಲ ತಿಳಿ ಕೊಡ್ಸಬೇಡ.
ಮಾಡೇವಿ ಬಿಡ ಅವ, ನಾವು ಮಾಡೇವಿ.
ಏನಾಯ್ತು ನೀ ಬಾ, ಅವ್ರು ಒಟ್ಟು ಆರಾಮಿರ್ಲಿ, ಚಂದ ಇರ್ಲಿ.
ಹ್ಞೂ ಆಯ್ತು ಆಯ್ತು ಆಯ್ತು.
ಹ್ಞೂ ಭಾಳ ಚೀರಾಡಿ ಚೀರಾಡಿ.
ಅಲ್ಲ, ನೀನು ನಂಗೆ ಕಿಮ್ಮತ್ ಹೇಳತ್ತೀನಿ, ನೋಡ್ಕೋತೇವಪ್ಪ ಎಲ್ಲ.
ನೋಡಲ್ಲಿ ಏನ ದಾಳಿ ಮಾಡ್ಕೊಂಡ್ ಕೂತೀವಿ. ಮೊನ್ನೆ ಮೊನ್ನೆ ಮಾಡಿದ್ದಲ್ಲ ತಪ್ಪಾಯ್ತಂತ ಕೇಳವ್ರಿಗೆ.
ಎಲ್ಲ ಮಾತಾಡ್ತೀನಿ.
ಏನು ಮಾತಾಡ್ತಿ? ಮೊನ್ನೆ ಬಂದಿದ್ರು, ಸುಮ್ಮ ಹೋತಿದ್ರು ಒಂದ್ ಎರಡು ದಿನ ಇದ್ದು. ಎರಡು ನಿಮಿಷ ಸುಮ್ಮಿರಾಗ ಬರಲ್ಲ ನಿನಗಲ್ಲಿ.
ಅಲ್ಲಿ ನಿಷೇಧಾಗ ಏನಾಗೈತಿ ಬಿಡು.
ಏನ್ ನಿಷೇಧಾಗ? ನೋಡವ್ರು ಮಾತಾಡ್ತಾ ಇರಲ್ಲ, ಫೋನ್ ಹಚ್ಚಿದ್ರ ಫೋನ್ ಎತ್ತಾಗತ್ತಿಲ್ಲ ಅವ್ರು. ಬರ್ರಿ.
ಒಟ್ಟ ಮಾತಾಡ್ಕೊಡಿ ಏನಂತೀನಿ ನಾನು ಮಾತಾಡ್ತೀನಿ.
ಹ್ಮ್, ಹೇಳಿ.
ಮಾತಿ ಹ್ಮ್, ಆರಾಮ್ ನಡಿ.
ನಡ್ರಿ. ಬಾಪ.
ನೀ ಅಲ್ಲಿ ನಡೆ.
ಮಾಮ, ಯಾಕೆ ಮಾಮ, ಯಾಕೆ ಮಾಮ, ಏನಂತ?
ಅಲ್ಲೇ ಮಾಮ, ಅಲ್ಲೇ ಅಲ್ಲೇ ನಮ್ಮ ಚಿಕನ್ ಕಂಡಿಲ್ಲ ನಾವ. ನಿಮ್ಮ ಅಪ್ಪ ಕೂಳಿಗಳ ಅಂತ ನನಗ ಅಲ್ಲೇ ಸ್ವಲ್ಪ ನಿಮ್ಗೆ ಗೊತ್ತಾಗಪ್ಪ ಅಂದ್ರಿ. ಅಲ್ಲೇ ಅಲ್ಲೇ ಇದ್ದು ಒಂದ್ ಮಾತು ಹೇಳ್ದಾನ.
ಎಲ್ಲಿ, ಎಲ್ಲಿ
ಹಂಗೆ ಬಂದವ ಬ್ರೆಡ್ ಇಟ್ಕೊಂಡು ಹಂಗೆ ವಾಪಸ್ ಬಂದೆ. ಏನ್ ತಂಗಿ ಕೊಟ್ಟು ತಿನ್ಬೇಕು ಅನ್ಸೋತೇನ?
ಬೇಗ್ರ ಬೇಗ್ರ.
ಏ, ಬೇಗ್ರೆ, ಕುಡ್ದ್ರೆ ಹುಚ್ಚು ಕುಡಿರ್ತೇನ?
ಈಗ ನಿಷೇಧ ಈಗ ನಿಷೇಧ ತಪ್ಪಾಗೈತಿ.
ಸುಮ್ ಕುದ್ರಿ ಮಾತಾಡ್ಕೊಂಡ್ರಿ.
ಈಗ ನಿಷೇಧ ತಪ್ಪಾಗೈತಿ.
ಮನಿತರ ನಾನು ಒಂದೇ, ನೀ ನನಗೂ ಎಕಡೆ ಬೇಕ ಮಾತಾಡ ಹೊರ ಕಳ್ಸ್ಯಾರ.
ಮಾಮ ನೋಡಿಲ್ಲ.
ಚಿಕನ್ ತರ್ತಾರ ಅದಕ್ಕೆ ಕೂಳಿಗಡೆ ದಿನ ದಿನ ಒಂದ್ ಮರಿ ಹೊಡಿತೀನ, ದಿನ ತಿಂತೀನಿ ನಾನು.
ಮಾಮ.
ಅದಕ್ಕೆ ಹಿಂಗದಿ ನಾನು.
ಮಾಮ ನೋಡಿಲ್ಲ.
ನನಗ ವಯಸ್ಸ ದೊಡ್ಡ ಅಂದ್ಬಿಟ್ಟಿ ನಾನು.
ತಿನ್ನಲ್ಲ ಯಾಕೋ? ಕೈ ಯಾ ಎತ್ ಬೇಡ.
ಏ, ಸುಮ್ಮನೆ ಗೊತ್ತಾಗಲ್ಲ.
ಮಾಮ ನೋಡಿಲ್ಲ.
ಜೋಲ್
ಹೋಗಿತ್ತ ಹೊಟ್ಟಿಗೆ ಏನ್ ತಿತ್ತಿ?
ನೋಡ್ರಿ, ನಿಷೇಧಾಗ ನಿಷೇಧಾಗ ಏನ ನಮ್ಮದು ಜೋಲ್ ಹೋಗೈತಿ.
ಹೇಳಿನಿ, ಆ?
ನಿಷೇಧ ಜೋಲ್ ಹೋಗೈತಿ.
ಏನ್ ಜೋಲಿನ ಒಲಿ, ಏನ್ ಒಲಿ, ನಡಿ, ಏ, ಮನೆ ಬ್ರಾಹ್ಮಣ ಯಾವ ಹೊರ ಹಾಕಿನ ನಡಿ.
ಮಾಮ.
ನಮ್ಮ ತಂಗಿನ ಕಳ್ಸೋದಿಲ್ಲ, ನೀವು ಒಟ್ಟು ನಮ್ಮ ಮನೆಗೆ ಬರಾಕ
ಮಾಮ, ಮಟನ್ ತಂದೆ.